Little star, oh, I wonder.
ಒಂದು ಸೀರಿಯಸ್ ಮ್ಯಾಟರ್ ಮಾತಾಡ್ಬೇಕು. ಸಲಾಮ್ ಅಲೈಕುಮ್ ಸಲೀಂ ಭಾಯ್, ಎರಡು ಕೋಟಿ ಡೀಲ್ನ ನಾಲ್ಕು ಕೋಟಿಗೆ ಫೈನಲೈಸ್ ಮಾಡಿದ್ದೀನಿ. ಓ, ಆ ಹುಡುಗರ ಒಂದ್ ಐದೈದು ಲಕ್ಷ ಕೊಟ್ರೆ ಹೊಂಟೋಯ್ತಾರೆ. ನಕ್ರ ಎಕ್ರ ಮಾಡಿದ್ರೆ ಹೊಡೆದಿ ಹೊಸ್ಕಾಕ್ಬಿಡ್ತೀನಿ. ಅಚ್ಚಾ, ಏಕ್ ಮಿನಿಟ್ ಇರೋ ಸಲೀಂ ಭಾಯ್, ಅವ್ನ್ ಬಿ ದೇಖ್ತಾ ಇದ್ದಾರೆ ಕರ್ತು. ಓಯ್ ಮಗ, ಏನ್ರ ಮಾಡ್ತಾ ಇದ್ದೀರಾ?
ಯಾವ್ದೋ ಜೋಕು ನಗ್ತಾ ಇದ್ದೆ.
ನಾಲ್ಕು ಕೋಟಿ ಫಿಕ್ಸಾ?
ಅದೇ ಜೋಕು ಫಿಕ್ಸ್. ಏನ್ರ
ಫಿಕ್ಸ್. ಹುಚ್ಚ ಬರ್ತೇನೆ.
ಆ ಕೇಳ್ರಪ್ಪ ಕೇಳಿ, ಹನ್ನೊಂದು ಗಂಟೆಗೆ ಇವ್ರ ತಂದೆಯವರು ದುಡ್ಡು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹನ್ನೊಂದು ಗಂಟೆ ನಂತರ ನಿಮ್ಮೆಲ್ಲರಿಗೂ ಬಿಡುಗಡೆ, ಓಕೆನಾ?
ಅಣ್ಣ, ಇದೇ ಖುಷಿನಾಗೆ ನನ್ನ ಹೆಂಡ್ರನ್ನ ರಿಲೀಸ್ ಮಾಡ್ಬಿಡ್ರಣ್ಣ.
ಏಯ್, ನಾಲ್ಕು ಕೋಟಿ ದುಡ್ಡು ಬರ್ಲಿ, ನಿಮ್ ಹೆಂಗಸರ್ನು ಬಿಡ್ತೀವಿ, ಎಲ್ಲರನ್ನೂ ಬಿಡ್ತೀವಿ.
ನನ್ನ ಲೆಕ್ಕಾಚಾರ ಸರಿ ಹೋಯ್ತು ಬಿಡಿ ಅಲ್ಲಿಗೆ.
ಡೋರ್ ತೆಗ್ದಾ ಇದೆ, ಬನ್ನಿ.
ಎಲ್ಲಿ ಯಾರು ಕಾಣಿಸ್ತಾ ಇಲ್ವಲ್ಲ?
ಡೋರ್ ಕ್ಲೋಸ್ ಮಾಡ್ಕೊಂಡು ಮೇಲ್ಗಡೆ ಬನ್ನಿ.
ಹಲೋ, ಯಾರು ಯಾರಿದ್ದೀರಾ ಮನೇಲಿ? ಇದರಲ್ಲಿ ಮೈನ್ ಯಾರು? ನನ್ನ ಜೊತೆ ಡೀಲ್ ಮಾತಾಡ್ದವ್ರು ಯಾರು? ನೀನಾ? ನೀನಾ? ಇಲ್ಲ ನೀನಾ? ನೀನು? ಯಾರು ಯಾರು ಇದ್ರಲ್ಲಿ? ಬೇಗ ಬನ್ನಿ, ನನಗೆ ಟೈಮ್ ಇಲ್ಲ, ಡೀಲ್ ಮುಗಿಸ್ಕೊಂಡು ಹೋಗ್ಬೇಕು. ಕಮಾನ್, ರೆಡಿ, ಕಮಾನ್.
ಜ್ಯೂಸ್ ಜ್ಯೂಸ್ ತಗೊಳ್ಳಿ, ಸೂಟ್ಕೇಸ್ ಕೊಡಿ.
ಹೊಡ್ದ ಅಂದ್ರೆ ತಲೆ ಮೊಟ್ಟೆ ಹೊಡೆದ ಹೊಡೆದ ಬಿಡ್ಬೇಕು. ಗೋಲ್ಡ್ ಖಾನ್,
ಬೇಜಾರ್ ಮಾಡ್ಕೊಬಿಡಿ ಸರ್. ಸರ್ ಜ್ಯೂಸ್ ತಗೊಳ್ಳಿ, ಸೂಟ್ಕೇಸ್
ಹೇಳ್ತಾ ನಿಮ್ಗೆ ಲೆಗ್ ಪೀಸ್ ಕಟ್ಬಿಡ್ತೀನಿ ಆ ಕಡೆ.
ಸರ್
ನನಗೆ ಕೊಡಿ ಸರ್.
ಸ್ಟಾಪ್ it Vasu, ಯಾರದು?
ಯಾರು
ಅದಾ? ಆ ಹಂಗಾರೆ ಇದ್ಯಾವ್ದು?
ಪಾಪ ನಾಯಿ ಹೊಡೆದಂಗ್ ಹೊಡಿತಿದ್ದಾರೆ. ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಏನೋ.
ಏ ಯಾರೋ ನೀನು? ಕರೆಕ್ಟ್ ಆಗಿ ಹನ್ನೊಂದು ಗಂಟೆ ಸಿಂಕ್ ಮಾಡ್ಕೊಂಡು ಒಳಗ್ ಬಂದಿದ್ಯಾ?
ನಾನು ಭೂಮಿ ರಿಯಲ್ ಎಸ್ಟೇಟ್ ಏಜೆನ್ಸಿಯಿಂದ ಕೇಶವಮೂರ್ತಿ ಅಂತ. ಈ ಮನೆಯವರು ಸೈಟ್ ಮಾರ್ತೀನಿ ಅಂತ ಫೋನ್ ಅಲ್ಲಿ ಡೀಲ್ ಮಾತಾಡಿದ್ರು.
ಓ, ಕೇಶವಮೂರ್ತಿಗಳು ಅಂದ್ರೆ ನೀವೇನಾ? ಹೋದ್ ವಾರ ಫೋನ್ ಮಾಡಿದಕ್ಕೆ ಈ ವಾರ ಬಂದಿದ್ದೀರಲ್ರಿ ನೀವು.
ಏ ಜಕ್ಕೆ, ಅಳ್ಬೇಡಮ್ಮ, ನಾನಿದ್ದೀನೋ, ಅಳ್ಬೇಡ ಅಳ್ಬೇಡ.
ಡೋರ್ ಓಪನ್ ಮಾಡಿ, ಕ್ಲೋಸ್ ಮಾಡ್ಕೊಂಡು ಸೀದಾ ಮೇಲ್ಗಡೆಗೆ ಬನ್ನಿ.
Welcome to the party. Thank you. ಈಗ ಇನ್ಯಾರು ಬಂದ್ರು?
ಶೀತಲ್ ಎಲ್ಲಿ?
ಹ್ಮ್, ಮೊದ್ಲು ದುಡ್ಡು.
ಮೊದ್ಲು ಶೀತಲ್.
ದುಡ್ಡು ಕೊಡು.
No, first Sheetal.
ಏಯ್, ಮೊದ್ಲು ದುಡ್ಡು ತೋರ್ಸಲ್ಲ.
Shut up. ಈ ಗುಡ್ಡು ಬೆದರಿಕೆಗೆ ಹೆದರೋನಲ್ಲ ನಾನು. ಮೊದ್ಲು ಶೀತಲ್ ತೋರಿಸಿ, ಆಮೇಲೆ ದುಡ್ಡು. ಶೀತಲ್ ಪುಟ್ಟ.
So sweet of you Thippeswamy.
ತಿಪ್ಪೇಸ್ವಾಮಿನ ನಿಮ್ಮಪ್ಪ ಅಲ್ವಾ? ಸತ್ತ.
No no, please stop it. ಅವ್ರನ್ನ ಹೊಡಿಬೇಡಿ, ಅವ್ರು ನಮ್ ಡ್ಯಾಡಿ ಮ್ಯಾನೇಜರ್.
ಏಯ್ ಲೋಕನಾಥ್ ಅಲ್ಲಿ
ಅವರು ಕಾರಲ್ಲಿ ಕೂತಿದ್ದಾರೆ. ಶೀತಲ್ ನೋಡ್ಕೊಂಡ್ ಬಂದ್ರು, ಅದಕ್ಕೆ ಈ ಡೂಪ್ಲಿಕೇಟ್ ಸೂಟ್ ಕೇಸ್ ತಂದೆ.
ಯೋ, ನೀನ್ ಡೂಪ್ಲಿಕೇಟ್ ಸೂಟ್ ಕೇಸ್ ತಂದ್ರೆ ಒರಿಜಿನಲ್ ಯಾರ ಹತ್ರ ಇದೆಯಾ?
ಒರಿಜಿನಲ್ ಒರಿಜಿನಲ್ ಅವ್ರ ಹತ್ರನೇ ಇದೆ.
ಹಲೋ, ನಾನು ಹೋಗಿ ತಗೊಂಬರ್ತೀನಿ.
ತಡ್ಕಳೆ, ಹರಿಶ್ಚಂದ್ರ ಘಾಟ್ಗೆ ಹೋಗಕ್ ನಾವು, ಪಕ್ಕದಲ್ಲಿರೋ ಗೇಟ್ಗೆ ಹೋಗಕ್ ನೀವಾ? ನಾವೇ ಹೋಗ್ತೀವಿ.
ಹಲೋ, ನಾನು ಹೋಗಿ ತಗೊಂಬರ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಮ್ ಗಣೇಶನೇ ಹೋಗ್ಲಿ, ಅವನ್ ತುಂಬಾ ಕಿಲಾಡಿ.
ದೋಸೆ, ನಿನ್ ಬಾಯಿಗೆ ಸ್ವಲ್ಪ ಸೆಟ್ ಹಾಕೋ. ಹಾ
ರೀ, ಊರ್ಕೆನೆ ಇದೀರಲ್ಲ, ಹೋಗಿ ಅಡ್ಗಂಡಿ.
ನಾನ್ ತಗೊಂಡ್ಬರ್ತೀನಿ ಬಿಡಿ ಸರ್.
ಹ್ಮ್, ನೀನ್ ಆಮೇಲೆ ಹೋಗವಂತೆ ಮೆಡಿಕಲ್ ಶಾಪ್ಗೆ, ಈಗ ಹೋಗ್ ಕುಂತ್ಕೋ.
ನಾನ್ ತಗೊಂಬರ್ತೀನಿ ಸರ್. ಏನ್ ತರ್ಬೇಕು?
ಇಂಟರ್ವೆಲ್ ಆದ್ಮೇಲೆ ಒಂದ್ ತಲೆ ತಿಂತಿಯಲ್ಲ. ನಮ್ದೇ ನಮ್ಗೆ ಇಲ್ಲಿ ಅಂತ ಹರ್ಕೊಂಡ್ ಸಾಯ್ತಾ ಇದೀವಿ.
ಲೋಕನಾಥ್ ಸಾಹೇಬ್ರೆ ಫೋನ್ ಮಾಡಿದ್ದಾರೆ.
ಶೀತಲ್ ಹೇಗಿದ್ದಾಳೆ?
ಸರ್, ಶೀತಲ್ ಇಲ್ಲಿ ಸೇಫ್ ಆಗಿದ್ದಾಳೆ.
ಸರಿ, ನಾನೇ ಬರ್ತೀನಿ.
Okay sir.
ಡ್ಯಾಡಿ.
ಮಗಳೇ.
ರೇ ದುಡ್ಡು ಕೊಡಿ.
ಮೊದಲು ಅವಳ ಈ ಕಡೆ ಕಳ್ಸು.
ಹಲೋ, ದುಡ್ಡಿಲ್ದೆ ಕಳ್ಸೋದಿಕ್ಕಲ್ಲ, ಮೂರ್ ದಿವಸದಿಂದ ಇವರೆಲ್ಲಾರು ಮೇಂಟೈನ್ ಮಾಡ್ತಾ ಇರೋದು. ಫಸ್ಟ್ ದುಡ್ಡು ಕಳ್ಸಿ, ಇಲ್ಲ ಅಂದ್ರೆ
ನನ್ನ ಮಗಳಿಗೋಸ್ಕರ ನಾಲ್ಕು ಕೋಟಿ ಕೊಡಕ್ಕೂ ರೆಡಿ ಇದ್ದೀನಿ. ಅವಳಿಗೆ ತೊಂದರೆ ಆಗತ್ತೆ ಅಂದ್ರೆ ನಾಲ್ಕು ಜನ ಸಾಯ್ಸಕ್ಕೂ ರೆಡಿ ಇದ್ದೀನಿ. ಇದೆಲ್ಲ ನಾನು ಆಟ ಆಡಿ ಬಿಟ್ಟಿರೋದ್ ಕಂಡ್ರ. ನಿಮ್ ಕೈಯಲ್ಲಿರೋ ಗನ್ನು ಒಂದೇ, ನನ್ನಲ್ಲಿರೋ ದಿಲ್ಲು ಒಂದೇ. ತಗೊಳ್ರ, ಸುಮ್ನೆ ದುಡ್ಡು ತಗೊಂಡು ನನ್ನ ಮಗಳನ್ನ ಕಳ್ಸ್ಕೊಡಿ.
ಲೋ ಮಗ, ಇವಳಪ್ಪ ಎಲ್ಲದಕ್ಕೂ ರೆಡಿಯಾಗಿ ಬಂದಿರಂಗೆ ಇದೆ. ನಮಗ್ ಬೇಕಾಗಿರೋ ದುಡ್ಡು. ಗನ್ ಸರೆಂಡರ್ ಮಾಡೋಳನ್ ಬಿಟ್ಬಿಟ್ಟು ದುಡ್ಡೇ ತಗೊಂಬಂದ್ಬಿಡ.
ಒಳ್ಳೆ ನಿರ್ಧಾರ. ಶನಿ ಬಿಡುಗಡೆ ಆಗೋ ಸಮಯ ಬಂತು.
ತಗೊಳ್ಳಿ.
ಬಾ ಮಗಳೇ ಈ ಕಡೆ.
ಡ್ಯಾಡಿ.
ದುಡ್ಡು ಬಂದ್ಮೇಲೆ ಫ್ರೆಂಡ್ಶಿಪ್ ಎಲ್ಲ ಅಷ್ಟೇ ಕಣೋ.
ಲೋ ಮಗ, ಯಾಕೋ ಇಲ್ಲ ನಿಂತಿದ್ದೆ, ಹೋಗಿ ಹಿಡ್ದಾಕ ಅವ್ರನ್ನ.
ಏ, ಚಾಕು ಜೊತೆ ಗನ್ನು ಇದೆ ಕಣೋ ಅವ್ರ ಹತ್ರ.
ಯಾವ ಗನ್ನಲ್ಲೂ ಬುಲೆಟ್ ಇಲ್ಲ ಕಣ. ನನ್ ಡೌ ಭಯ ಆಗುತ್ತೆ ಅಂತ ನಾನೇ ತೆಗ್ದಾಕ್ಬಿಟ್ಟಿದೀನಿ.
ಯಾವ ಗನ್ನಲ್ಲೂ ಬುಲೆಟ್ ಇಲ್ವಂತೆ, ನಡೀರೋ ನಡೀರೋ, ಬೇಗ ನಡೀರೋ.
ಆಹಾ, ಗನ್ನೆಲ್ಲ ಬಿಸಾಕ್ಬಿಟ್ರು. ಅವ್ರ ಅಪ್ಪನ್ ಗನ್ನಲ್ಲಿ ಬುಲೆಟ್ ಇದೆ ನೋಡು.
ಗಣೇಶ, ಬೇಗ.
ಆ ಇದೆ.
ನಡಿ ನಡಿ ನಡಿ.
ಏಯ್ ಸದಾನಮೆ, ಜಾಗ ಬಿಡೆ.
ಡ್ಯಾಡಿ, ಡ್ಯಾಡಿ, ಅವ್ರು ದುಡ್ಡು ತಗೊಂಡು ಹೋಗ್ತಿದಾರೆ.
ಹೋದ್ರೆ ಹೋಗ್ಲಿ ಬಾ ಮಗಳೇ, ಅವ್ರಿಗೆ ಭೂಮಿನೇ ದೊಡ್ಡದು, ನನಗೆ ಅಂಗೈಯಲ್ಲಿದೆ. ಅವರು ನನ್ ಕಣ್ ತಪ್ಸಿ ಎಲ್ಲೂ ಹೋಗಕ್ಕಾಗಲ್ಲ.
ಹೋಗ್ರಿ ಬೇಗ, ನಾಲ್ಕು ಕೋಟಿ ರೂಪಾಯಿ ಹೋಗ್ತಿದೆ, ಹೋಗ್ರಿ ಹೋಗ್ರಿ.
ಸ್ವಾಮಿ, ಎಲ್ರಿಗೂ ಐಡಿಯಾ ಕೊಟ್ಟವ್ರೆ ನೀವು. ನೀವು ಬರಲ್ವೇ? ಇಲ್ಲೇ ನಿಂತ್ಬಿಟ್ರೆ.
ನನಗೆ ಕೋಟಿ ರೂಪಾಯಿಗಿಂತ ನನ್ನ ಹೆಂಡ್ರ ಮುಖ್ಯ. Right about turn. ಕಾಂತ.
ಅಯ್ಯೋ, ಹೋಮ ಮಾಡಿಸ್ತಾರೆ, ಒಳ್ಳೆ ದುಡ್ಡು ಬರೋ ಸಮಯ.
ಲೋ ಟಪಾಸ್ ಖಾನ್, ಬುಲೆಟ್ ಇಲ್ಲ ಅಂತ ಹೇಳಿದ್ದು ನಮ್ ಗನ್ನಲ್ಲಿ, ಅವ್ರಪ್ಪ ತಂದಿದ್ ಗನ್ನಲ್ಲ. ಅದನ್ನ ಯಾಕೋ ಬಿಸಾಕ್ಬಿಟ್ ಬಂದ್ರಿ? ಗೋಲ್ಡ್ ಖಾನ್ ಸರ್, ಕಳೆ ನಾವು ಶಿಫ್ಟ್ ಆಗ್ತೀವಿ.
ಮಗ ನಮ್ ಗಾಡಿ
ಯಾವ ಗಾಡಿಯಲ್ಲಿ ದುಡ್ಡಿದೆಯೋ ಅದೇ ನಮ್ ಗಾಡಿ.
ನಡಿ.
ಏ ಸೈಡ್ ಹೋಗು, ನಾವೀಗ ಸ್ಲೋ ಮೋಷನ್ ಬರ್ತೀವಿ. Good bye.